Hi, hello, good morning, welcome back to my YouTube channel. ನಾನಿವತ್ತು ಏನು ಲಾಗ್ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ಶಿವಮೊಗ್ಗದಿಂದ ಚಂದ್ರಗುತ್ತಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವಿವತ್ತು ಆಟೋದಲ್ಲೇ ಹೋಗ್ತಾ ಇರೋದು ಚಂದ್ರಗುತ್ತಿಗೆ. ಬಸ್ಸಲ್ಲಿ ಹೋಗ್ಬೋದು, 3 ಅವರ್ಸ್ ಜರ್ನಿ ಆಗುತ್ತೆ. ಹಾಗಾಗಿ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಗುಂಡಂಗೆ ಫುಲ್ ಎಕ್ಸೈಟ್ಮೆಂಟು. ಆಟೋ ಅಲ್ಲಾದರೆ, ಬಸ್ಸಲ್ಲಿ, ಕಾರಲ್ಲಿ ಎಲ್ಲಾದರೂ ಕರ್ಕೊಂಡೋದ್ರೆ ತುಂಬ ಖುಷಿಯಾಗಿಬಿಡ್ತಾನೆ. ಹಾಗೆ ಅಷ್ಟು ಬೇಗನೂ ನಿದ್ದೆನೂ ಮಾಡಿಬಿಡ್ತಾನೆ. ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ಪುಣ್ಯಕ್ಕೆ ಮಳೆ ಏನು ಬಂದಿಲ್ಲ. ಹಾಗೆ ಚಂದ್ರಗುತ್ತಿಗೆ ಹೋದ್ವಿ. ಅಲ್ಲಿ ಸ್ಟಾರ್ಟಿಂಗ್ ಮೆಟ್ಲು ಪೂಜೆ ಮಾಡ್ಕೊಂಡು ಹೋಗೋದು ಅಲ್ಲಿನ ಪದ್ಧತಿ. ಅಲ್ಲಿಂದ ಸ್ಟೆಪ್ಸ್ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುದಿವರೆಗೂ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಇಲ್ಲಿರೋ ಸ್ಟೆಪ್ಸ್ ಬಂದು ಒಂದು 107 ಆದರೂ ಇದೆ ಅಂತ ಅಂದ್ಕೊಂಡಿದ್ದೀನಿ. ಅವಾಗೆಲ್ಲ ಸ್ಟೆಪ್ಸ್ಗಳಿಗೆ ಅರಿಶಿನ ಹಾಗೂ ಕುಂಕುಮನ ಹಚ್ಚೋದಕ್ಕೆ ಬಿಡ್ತಾಯಿದ್ರು. ಇವಾಗ ಅಲೋ ಇಲ್ವಂತೆ. ನಾನು ಸ್ವಲ್ಪ ಶಾರ್ಟಾಗೆ ಲಾಗ್ ಮಾಡಿದ್ದೀನಿ, ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ. ಫುಲ್ ಪ್ಲೇಸ್ ತೋರಿಸೋದಕ್ಕಾಗಿಲ್ಲ. ನಮ್ಮ ಆರ್ಯನ್ನಂತೂ ಎಲ್ಲರೂ ಪೂಜೆ ಮಾಡ್ತಿರೋದು ನೋಡಿ ಅವನು ಕೂಡ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದ. ಕುಂಕುಮ ಎಲ್ಲ ತಗೊಂಡು ತೊಗೊಂಡು ಹಚ್ಕೊಳ್ತಾ ಇದ್ದ. ಹಾಗೆ ಇಲ್ಲಿ ವಿಶೇಷ ಏನಂದರೆ, ಈ ಕಲ್ಲನ್ನ ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಬಿಟ್ಟು ಇದನ್ನು ಎತ್ತಿದರೆ ಅದು ಈಸಿಯಾಗಿ ಮೇಲೆ ಬರುತ್ತೆ. ಅದೇನಾದರೂ ಆ ಕೆಲಸ ಆಗಲ್ಲ ಅಂತ ಅಂದರೆ ಅದು ಮೇಲೆ ಬರಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮಂಜು ಅವರು ನಾನು ನೋಡಿಬಿಡೋಣ ಅಂತ ಹೋಗಿಬಿಟ್ಟು ಮಂಜು ಅವರು ಟ್ರೈ ಮಾಡಿದ್ರು ಅದನ್ನು, ಬಟ್ ಅದು ಮೇಲೆ ಬಂತು. ಈ ಥರನೇ ಯಾರೋ ಒಬ್ಬರು ಮಂಜುಗಿನ ಮುಂಚೆ ಕಲ್ಲನ್ನು ಮನಸ್ಸಲ್ಲಿ ಏನೋ ಬೇಡಿಕೊಂಡು ಎತ್ತೋಕೆ ಹೋದರು, ಫುಲ್ ಟೈಟಾಗಿ ಕುತ್ಕೊಂಡಿತ್ತು ಅಂತ ಹೇಳಿದರು. ಆದರೆ ನಮ್ಮ ಮಂಜು ಅವರು ಏನೋ ಬೇಡ್ಕೊಂಡು ಎತ್ತುತ್ತಿದ್ದಾರೆ, ಅದು ಈಸಿಯಾಗಿ ಮೇಲೆ ಬರ್ತಿದೆ. ಇನ್ನು ಚಂದ್ರಗುತ್ತಿಗೆ ಹೋದಾಗ ಕಂಪಲ್ಸರಿ ಹಸಿರು ಬಳೆ ಹಾಕಿಸ್ಕೊಂಡೇ ಬರ್ತಿದ್ವಿ. ಈ ಸಲ ಏನೋ ಗೊತ್ತಿಲ್ಲ, ನನಗೆ ತುಂಬ ಇಷ್ಟ ಆಯಿತು ಹಸಿರು ಬಳೆ ಹಾಕಿಸ್ಕೊಳ್ಬೇಕು ಅಂತ. ನಾನು ಮತ್ತು ನನ್ನ ಸಿಸ್ಟರ್ ಹಾಕಿಸ್ಕೊಂಡ್ವಿ. ಈ ವೆದರಲ್ಲಿ ಬಿಸಿ ಬಜ್ಜಿ ತಿಂದರೆ ಚೆನ್ನಾಗಿರತ್ತೆ ಅಂತ ಎಲ್ಲ ಬಜ್ಜಿ ತಿಂದ್ಬಿಟ್ಟು ಮನೆಗೆ ಹೊರಟ್ವಿ.
ಮಂಜು ಅವರು ಮನೆಗೆ ಹೋಗ್ತಾ ನಾನು ಕೂಡ ಆಟೋ ಡ್ರೈವ್ ಮಾಡಬೇಕು ಒಂದು ಸಲ ಅಂತ ಇಸ್ಕೊಂಡ್ರು. ನನಗೆ ತುಂಬ ಭಯ ಆಗೋಗ್ಬಿಟ್ಟಿತ್ತು, ಯಾಕಂದರೆ ಅವರು ಬೇರೆ ವೆಹಿಕಲ್ನೆಲ್ಲ ಡ್ರೈವಿಂಗ್ ಮಾಡಿದ್ದೀನಿ, ಬಟ್ ಆಟೋ ನನಗೆ ಬರಲ್ಲ ಅಂತ ಹೇಳ್ತಿದ್ರು. ಹಾಗಾಗಿ ನನಗೆ ಸ್ವಲ್ಪ ಭಯ ಆಗಿತ್ತು. ನೋಡಿದ್ರೆ ತುಂಬ ಚೆನ್ನಾಗೇ ಡ್ರೈವಿಂಗ್ ಮಾಡಿದ್ರು. ಅಲ್ಲಿಂದ ಸೊರಬದಲ್ಲಿ ನಮ್ಮ ಅತ್ತೆ ಮನೆ ಇದೆ, ಅಲ್ಲಿಗೆ ಹೋದ್ವಿ. ಇನ್ನು ಈ ಹಣ್ಣಿನ ಮರ ಚಕ್ಕೋತ ಹಣ್ಣು ಅಂತ ನಾವು ಹೇಳ್ತೀವಿ, ಸೊರಬದಲ್ಲಿ ಕಂಚಿ ಹಣ್ಣು ಅಂತ ಹೇಳ್ತಾರಂತೆ. ಈ ಹಣ್ಣು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಹಾಗೆ ಶುಗರ್ ಪೇಷಂಟ್ ಯಾರಿದ್ದಾರೆ ಅವ್ರಿಗೆಲ್ಲ ಈ ಹಣ್ಣು ತುಂಬ ಒಳ್ಳೆಯದಂತೆ. ನಾವು ಹೋಗಿದ್ದ ದಿನ ನಮಗೆ ಸಿಕ್ಕಂಥ ಹಣ್ಣು ತುಂಬ ಸ್ವೀಟಾಗಿತ್ತು. ನಾನು ಚಿಕ್ಕ ವಯಸ್ಸಲ್ಲಿ ಈ ಹಣ್ಣನ್ನು ಲೈಕ್ ಮಾಡ್ತಿರ್ಲಿಲ್ಲ, ಯಾಕಂದರೆ ಸಿಪ್ಪೆ ಎಲ್ಲ ಕಹಿ ಕಹಿಯಾಗಿರ್ತಿತ್ತು, ಹಾಗೆ ಹಣ್ಣು ಹುಳಿ ಹುಳಿ ಅನ್ನಿಸ್ತಿತ್ತು. ಹಾಗಾಗಿ ನಾನು ಆ ಹಣ್ಣನ್ನು ತಿಂತಾನೇ ಇರಲಿಲ್ಲ. ಹಾಗೆ ನಾವು ದೇವಸ್ಥಾನದಿಂದ ಬರೋಷ್ಟರಲ್ಲಿ ನಮ್ಮ ಮಾವ ಅವರು ಎಳ್ನೀರನ್ನು ಬೀಳಿಸಿಟ್ಟಿದ್ರು. ಅದನ್ನು ನಮ್ಮ ಮಂಜು ಅವರು ಕೊಚ್ಕೊಡ್ತಿದ್ದಾರೆ ನಮಗೆ ಕುಡಿಯೋದಕ್ಕೆ ಅಂತ. ನನ್ನ ಸಿಸ್ಟರು ಬಿಸಿ ಬಜ್ಜಿ ಹಾಕ್ತಿದ್ರು, ಅದನ್ನು ತಿಂದ್ಬಿಟ್ಟು ಫ್ರೆಂಡ್ ಮನೆಗೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ಇದು ಏನು ಅಂತ ನೋಡ್ತಾ ಇದ್ದೀರಾ? ಇದು ಬಂದು ಬಂಗಾರಪ್ಪ ಹಾಗೂ ಅವರ ಹೆಂಡತಿಯ ಪುಣ್ಯ ಸ್ಮಾರಕ. ಮೊದಲು ಈ ಥರ ಕಟ್ಸಿರಲಿಲ್ಲ, ಇವಾಗ ಚೆನ್ನಾಗಿ ಕಟ್ಸಿದ್ದಾರೆ. ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಹಾಗೆ ಅಲ್ಲಿಂದ ನನ್ನ ಫ್ರೆಂಡ್ ಮನೆಗೆ ಹೋದ್ವಿ. ಅವ್ರ ಮನೇಲಿ ಒಂದು ಕ್ಯೂಟಾಗಿರೋ ಬೆಕ್ಕಿತ್ತು. ಅದ್ರ ಕಣ್ಣಂತೂ ಫುಲ್ ಐಸ್ ಬ್ಲೂ ಕಲರು. ನನಗಂತೂ ತುಂಬ ಇಷ್ಟ ಆಯಿತು. ನಾವು ಹೋಗುವಷ್ಟರಲ್ಲಿ ನನ್ನ ಫ್ರೆಂಡು ಚಿಕನ್ ಬಿರಿಯಾನಿ ಮಾಡಿದ್ಲು, ತುಂಬ ಚೆನ್ನಾಗಿತ್ತು. ಎಷ್ಟೋ ವರ್ಷಗಳೇ ಆಗೋಗಿತ್ತು ನಾನು ಬೆಳೆದಂಥ ಊರಿಗೆ ಹೋಗಿ. ನನ್ನ ಫ್ರೆಂಡ್ ಮನೆಗೆ ಹೋದರೂ ಕೂಡ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅವತ್ತೇ ನಾನು ಶಿವಮೊಗ್ಗಕ್ಕೆ ರಿಟರ್ನ್ ಹೋಗಬೇಕಾಗಿತ್ತು. ಹಾಗಾಗಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೋದ್ವಿ, ಬಟ್ ಆಗಲಿಲ್ಲ. ಎಲ್ಲರನ್ನೂ ಬೇಗ ಬೇಗ ಮಾತಾಡಿಸ್ಕೊಂಡು ಮಳೆ ಬರೋ ಹಾಗಿತ್ತು, ಈಗ ಹೊರಟ್ವಿ ಮನೆಗೆ. ನನಗಂತೂ ತುಂಬ ಬೇಜಾರಾಗ್ತಿತ್ತು ಅವಳನ್ನ ಬಿಟ್ಟು ಬರೋದಕ್ಕೆ, ಯಾಕಂದರೆ ಚಿಕ್ಕ ವಯಸ್ಸಿಂದನೂ ಒಟ್ಟಿಗೆ ಆಟ ಆಡಿ ಒಟ್ಟಿಗೆ ಸ್ಕೂಲ್ಗೆ ಹೋಗ್ತಿದ್ವಿ, ಹಾಗಾಗಿ ಬೇಜಾರಾಗ್ತಾಯಿತ್ತು. ನಾವು ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ಖುಷಿಯಾಗಿ, ಆರೋಗ್ಯವಾಗಿ, ನೆಮ್ಮದಿಯಿಂದ ಬದುಕಬೇಕು ಅಂತ ಹೇಳ್ತಾ, I hope ನಿಮಗೆ ಈ ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. Please don't forget like and share, subscribe. Thank you.